ಅತ್ತ ಇತ್ತ ನೋಡಿ ಸಿಗರೇಟು ಪ್ಯಾಕ್ನತ್ತ ಅವನ ಕೈ ಹೋದರೂ ಹಿಂದಕ್ಕೆಳೆದುಕೊಂಡ. You are lucky. ನಿಸರ್ಗ ಏನೂ ಬದಲಾಯಿಸಿಲ್ಲ. ಗೆಳೆಯನ ಮಾತಿಗೆ ಹಣೆ ಚಚ್ಚಿಕೊಂಡ. ಬದಲಾವಣೆ ಅಲ್ಪಸ್ವಲ್ಪವಾದ್ರೂ ಬೇಕಿತ್ತು. ಅದ್ನೇ ಮಡದಿ ಗಂಡನ ಮೇಲೆ ಮುನ್ಸ್ಕೊಂಡು ಕನಿಷ್ಠ 4 ದಿನವಾದ್ರೂ ಮಾತು ಬಿಡೋಕೆ ಏನಾದ್ರೂ ಉಪಾಯವಿದ್ಯಾ ನಾನು ಕೇಳಿದ್ದು. ಭಂಡಾರಿ ನಕ್ಕ. ಅಷ್ಟೆ, ಅವರಿಬ್ಬರ ನಡುವಿನ ಅನ್ಯೋನ್ಯತೆ ಮನದಟ್ಟಾಯಿತು. ಪ್ರೀತಿಯ ಹುಟ್ಟುಹಬ್ಬಕ್ಕೆ ನೆಂಟರು ಮಾತ್ರವಲ್ಲ, ಸ್ನೇಹಿತರು, ಆತ್ಮೀಯರು, ಪರಿಚಯದವರು, ಅವನ ಕಂಪನಿಯ ಜನರ ದೊಡ್ಡ ತಂಡವೇ ನೆರವೇರಿತು. ಗ್ರ್ಯಾಂಡಾದ ಪಾರ್ಟಿ. ಬಿಳಿ ಸಂಪಿಗೆ ಬಣ್ಣದ ಕೋಟು ಧರಿಸಿ ಮಡದಿಯೊಂದಿಗೆ ಬಂದವರನ್ನು ಆಹ್ವಾನಿಸುತ್ತಾ ಮಾತನಾಡಿಸುತ್ತಾ ಶಶಾಂಕನ ನೋಡಿ ಕೆಲವು ನಿಮಿಷ ಅಸೂಯೆ ಉಂಟಾದರೂ ನಮ್ಮ ಮೂವರಲ್ಲಿ ಪರಿಪೂರ್ಣ ದಾಂಪತ್ಯ ಸುಖ ಅನುಭವಿಸುತ್ತಿರುವ ಅವನನ್ನು ಹಾರೈಸಿದ ಮನಃಪೂರ್ವಕವಾಗಿ. ಈ ಸುಖ ಸಂತೋಷಗಳು ಸದಾ ಅವನ ಪಾಲಿಗೆ ಇರಲೆಂದು ಆಶಿಸಿದ. ಆದರೆ ಆ ಕ್ಷಣ ಇದ್ದಕ್ಕಿದ್ದಂತೆ ಪ್ರಿಯಂವದ ಅವಳು ಯಾರು? ಈ ಕುಟುಂಬಕ್ಕೆ ಅವಳು ಧೂಮಕೇತುವಾಗುವಂತೆ ನೋಡಿಕೋ ಅಂತ ಎಚ್ಚರಿಸಬೇಕು ಎಂದುಕೊಂಡ. ಮತ್ತೆ ಮತ್ತೆ ಬಾಲ್ಕನಿಯವರೆಗೂ ಹೋಗಿ ದೂರದವರೆಗೂ ನೋಟ ಹರಿಸಿ ಬರುತ್ತಿದ್ದ ಗೆಳೆಯನ ಭುಜದ ಮೇಲೆ ಕೈಯಿಟ್ಟು, ಯಾರಿಗೋಸ್ಕರ ಕಾಯ್ತಾ ಇದ್ದೀಯಾ? ಪ್ರಿಯಂವದಗೋಸ್ಕರ ಅಲ್ವಾ? ಈಡಿಯಟ್. ಈ ಸ್ನೇಹ ವ್ಯಾಮೋಹ ಎರಡೂ ಒಳ್ಳೆಯದಲ್ಲ. ನಿನ್ನ ಸಂಸಾರವೇ ಆಹುತಿಯಾಗಿ ಬಿಡ್ಬೋದು. ಮೊದಲ ಸಲ ಬುದ್ಧಿ ಹೇಳುವ ಪ್ರಯತ್ನ ಮಾಡಿದಾಗ, ನಿನ್ನ ಮಾತುಗಳನ್ನು ವಾಪಸ್ ತಗೋ. ಈ ಪ್ರಿಯಂವದ ಬಗ್ಗೆ ನಿಂಗೆ ಗೊತ್ತಿಲ್ಲ. ಮುಂದಿನ ಮಾತುಗಳನ್ನು ಹೇಳಿದಾಗ ಅವಳ ನೆನಪುಗಳೇ ಅವನನ್ನು ಸಂಘರ್ಷಕ್ಕೆ ಈಡುಮಾಡುತ್ತಿತ್ತು. ಅನಿರೀಕ್ಷಿತವಾಗಿ ಶಶಾಂಕನ ಕಣ್ಣುಗಳು ಅರಳಿದಾಗ ಬರುತ್ತಿದ್ದ ನಾಲ್ವರು ಯುವತಿಯರಲ್ಲಿ ಒಬ್ಬಳು ಪ್ರಿಯಂವದ ಇರಬೇಕೆಂದುಕೊಂಡ ಭಂಡಾರಿ. ಎದೆಯ ಮೇಲೆ ಕೈಯಿಟ್ಟು ಮೇಲುನಗೆ ಬೀರಿದ. ಆ ನಾಲ್ವರು ಯುವತಿಯರಲ್ಲಿ ಇಬ್ಬರು ಸೀರೆಯನ್ನುಟ್ಟಿದ್ದರೆ ಮತ್ತಿಬ್ಬರು ಸಲ್ವಾರ್ ಕಮೀಸ್ ಧರಿಸಿದ್ದರು. ತನ್ನ ಅನುಭವದಿಂದಲೇ ಸೀರೆಯುಟ್ಟವರಿಗಿಂತ ಅವರಿಬ್ಬರೇ ದೊಡ್ಡವರೆಂದು ಲೆಕ್ಕ ಹಾಕಿದ. ಒಬ್ಬ ಯುವತಿಯು ತೀರ ಸಿಂಪಲ್ ಸಣ್ಣ ಬಾರ್ಡರ್ನ ಅರೆ ರೇಷ್ಮೆ ಸೀರೆಯನ್ನುಟ್ಟು ಕೈಯಲ್ಲಿ ಒಂದು ಪ್ರೆಸೆಂಟೇಷನ್ ಹಿಡಿದಿದ್ದಳು. ನಾಲ್ವರು ಸ್ವಲ್ಪ ದೂರದಿಂದಲೇ ಕೈಜೋಡಿಸಿಕೊಂಡು ಬಂದವರು ನಿಂತಾಗ MD, ಆ ಕಂಪನಿಯ ಓನರ್ ಎನ್ನುವ ಗತ್ತಿನಿಂದಲೇ ಪರಿಚಯಿಸಿದ.
ಅವಳಲ್ಲಿ ತೀರ ಸರಳವಾಗಿದ್ದು ನೀಲಿಯ ಸಣ್ಣ ಸಣ್ಣ ಹೂಗಳಿಂದ ತುಂಬಿದ ಹಳದಿ ಸೀರೆಯನ್ನುಟ್ಟ ಹೆಣ್ಣೇ ಪ್ರಿಯಂವದ. ಕಣ್ಣುಗಳು ಪಳಪಳ ಹೊಳೆಯುತ್ತಿದ್ದರೂ ವ್ಯಥಿತವಾಗಿದ್ದವು. ಹೊಸ ಹೊಸ ಮಾದರಿಯ ಹೇರ್ ಸ್ಟೈಲ್ನ ಯುವತಿಯರ ನಡುವೆ ಅವಳಿಗೆ ಜಡೆ ಇದ್ದದ್ದು ಒಂದು ಅಪರೂಪದ ವಿಷಯವೆನಿಸಿತು. ಹಲೋ ಎಂದಾಗ ಕೈ ಜೋಡಿಸಿದಳಷ್ಟೆ. ನಗು ಕೂಡ ಕಾಣದಂತೆ ತುಟಿಯನ್ನು ಅಲಂಕರಿಸಿತು. ನಗುವಿನ ಮಿಂಚು ಸೌಜನ್ಯಕ್ಕಾಗಿ ಹೇಗಿದ್ದಾರೆ ನಿಮ್ಮಕ್ಕ ವಿಚಾರಿಸಿದ ಶಶಾಂಕ್. ಸ್ವಲ್ಪ ಟೆಂಪರೇಚರ್ ಇತ್ತು ಸರ್, ಸಾರಿ ಸರ್ ಎಂದಾಗ ಅವಳ ಮುಖ ಕಾಲು ಇಂಚಾದರೂ ತಗ್ಗಿತು. ಬೇರೆಯ ಗೆಸ್ಟ್ಗಳು ಬಂದಿದ್ದರಿಂದ ಅವನು ಬೇರೆ ಕಡೆಗೆ ಗಮನವಹಿಸಬೇಕಾಯಿತು. ಹ್ಯಾಪಿ ಬರ್ತ್ ಡೇ ಅಂತ ಕಾರ್ಯಕ್ರಮ ಆಯಿತು. ಬಂದ ಸುಮಂಗಲಿಯರೆಲ್ಲ ಬರೀ ಹಲ್ಲುಗಳನ್ನು ಪ್ರದರ್ಶನದಲ್ಲಿ ಮುಳುಗಲಾಯಿತು. ಬಂದ ಪುಟಾಣಿಗಳೆಲ್ಲ ಹ್ಯಾಪಿ ಬರ್ತ್ಡೇ ಹಾಡಿ ಕೇಕ್ನ ಪಡೆದ ಮೇಲೆ ಅರ್ಧ ಸಮಾರಂಭ ಮುಗಿದಂತಾಯಿತು. ಆದರೆ ಪ್ರೀತಿ ಕತ್ತರಿಸಿದ ಕೇಕ್ನಲ್ಲಿ ಮನೆಯವರನ್ನು ಬಿಟ್ಟು ನಂತರ ಪ್ರಿಯಂವದದ ಬಾಯಿಗಿಡಿಸಿದಾಗ ಭಂಡಾರಿಗೆ ಆಶ್ಚರ್ಯ. ಮುಂದೆ ಭವಿಷ್ಯದಲ್ಲಿ ಈ ಕುಟುಂಬಕ್ಕೆ ತೊಂದರೆಯಾಗಬಹುದೇ ಪೇಚಾಡಿಕೊಂಡು ಮೂವರು ಗೆಳೆಯರಲ್ಲಿ ಸದ್ಯಕ್ಕೆ ಸಂಸಾರಿ ಶಶಾಂಕ್ ಒಬ್ಬನೇ. ಅವನಾದರೂ ಸುಖವಾಗಿರಲಿ ಎನ್ನುವುದು ಅವನ ಬಯಕೆ. ಪರಂಕುಶರಾವ್ ಅಧಿಕಾರದಿಂದ ಗದರಿಕೊಂಡಾಗ ಲಾಡ್ಜ್ಗೆ ಹೋಗುವ ಯೋಚನೆ ಬಿಟ್ಟು ಮುಂದಿನ ಗೆಸ್ಟ್ ರೂಮ್ನಲ್ಲಿ ಉಳಿದುಕೊಂಡ ಭಂಡಾರಿ. ಅರ್ಧ ಗಂಟೆಯೊಳಗೆ ರಾತ್ರಿಯ ನಿಲುವಂಗಿಯನ್ನು ತೊಟ್ಟು ಶಶಾಂಕ್ ಬಂದಾಗ ತಲೆಯೆತ್ತಿಕೊಂಡ. ಮೈ ಗಾಡ್, ಯಾಕೆ ಬಂದೆ? ನಿಸರ್ಗಗೆ ನಿನ್ನ ಫ್ರೆಂಡ್ಸ್ ಅಂದರೆ ಒಂದಿಷ್ಟು ಅಸಹನೆ. ಗಂಡನ ಎಲ್ಲ ಸಮಯ ತನಗೇ ಬೇಕೆಂಬ ಸ್ವಾರ್ಥ. ಅದು ಸಹಜ ಅಂದ್ಕೋ, ಕೆಲವೊಮ್ಮೆ ಅಸಹಜ ಅನಿಸುತ್ತೆ. ಹೋಗಿ ಮಲ್ಕೋ ಎಂದು ಗೆಳೆಯನ ಕೈ ಹಿಡಿದು ಅಲ್ಲೇ ಪಕ್ಕದಲ್ಲಿ ಕೂತ ಶಶಾಂಕ. ಅವನ ಮಾತುಗಳಿಂದ ಮುಜುಗರವೆನಿಸಲಿಲ್ಲ. ನಿಸರ್ಗಳ ಸ್ವಭಾವವೇ ಅಷ್ಟು. ಒಂದು ಸಣ್ಣ ಜಗಳ ಕಾದು ಬಂದಿದ್ದೀನಿ. ಒಂದೆರಡು ಗಂಟೆಗಳು ಪರವಾಗಿಲ್ಲ. ಈಗ ನಿನ್ನ ವಿಷಯ ಹೇಳು ಭುಜದ ಮೇಲೆ ಕೈ ಹಾಕಿದ. ಪ್ರಿಯಂವದ ಯಾರು? ಪ್ರಶ್ನೆಗೆ ಎದ್ದು ಕೂತ. ನಿಂಗ್ಯಾಕೆ ಕುತೂಹಲ? ಅವಳು ನಮ್ಮ ಕಂಪನಿಯಲ್ಲಿ ಪಬ್ಲಿಕ್ ರಿಲೇಷನ್ ಆಫೀಸರ್. 5 ಭಾಷೆಗಳನ್ನು ಚೆನ್ನಾಗಿ ಮಾತಾಡ್ತಾಳೆ. ಬರೋ ಸಮಸ್ಯೆಗಳನ್ನ ಶಾಂತವಾಗಿ ಅಷ್ಟೇ ಚಾತುರತೆಯಿಂದ ಪರಿಹರಿಸ್ತಾಳೆ. ಇವೆಲ್ಲ ಎಕ್ಸ್ಟ್ರಾ ಕ್ವಾಲಿಫಿಕೇಷನ್, that's all ವಿವರಿಸಿದ. ಅವನ ಎರಡೂ ಭುಜಗಳ ಮೇಲೂ ಕೈಯೂರಿ, Don't mind, ನನ್ನ ಪ್ರೊಫೆಷನ್ಗೆ ಇನ್ನೊಬ್ಬ ಸವತಿಯನ್ನು ತರಲು ಇಚ್ಛಿಸಲ್ಲ. ಡಾಕ್ಟರ್ ಕಿರಣ್ ನನ್ನ ವಿವಾಹ ಜೀವನ ಶಾರ್ಟ್ ಟೈಮ್ ಆಯ್ತು. ಚಿಕ್ಕಂದಿನಿಂದಲೂ ನಿನ್ನನ್ನೇ ಹಚ್ಚಿಕೊಂಡ ಹುಡುಗಿ ನಿಸರ್ಗ. ಯಾಕೋ ಈ ಪ್ರಿಯಂವದ ಪ್ರವೇಶ ಸರಿಯಿಲ್ಲಂತ ಅನ್ಸುತ್ತೆ. ನೀನು ಅವಳಿಗೆ ತೋರಿಸ್ತಿರೋ ಅಕ್ಕರೆ ಕಾಳಜಿ ಅರ್ಥವೇನು? ಸ್ವಲ್ಪ ಸೀರಿಯಸ್ಸಾಗಿ ಪ್ರಶ್ನಿಸಿದಾಗ ಅವನ ತುಟಿಯಂಚಿನಲ್ಲಿ ನಗು ಮಿನುಗಿ ಮರೆಯಾಯಿತು. ಬೇಕಾದರೆ ಈ ಪ್ರಶ್ನೆಗೆ ನಿಸರ್ಗನೇ ಉತ್ತರಿಸ್ತಾಳೆ. ಪ್ರೀತಿ ಬಿದ್ದು ತೀರ ರಕ್ತ ಹೋದಾಗ ರಕ್ತ ಕೊಟ್ಟು ನನ್ನ ಮಗು ಪ್ರೀತಿನ ಪ್ರಿಯಂವದ ಉಳಿಸಿಕೊಟ್ಟಿದ್ದಾಳೆ ಎಂದು ಎಲ್ಲರಿಗೂ ಗೊತ್ತು. ನನ್ನ ಕಾಳಜಿ ಅಪಾರ್ಥ ಮಾಡ್ಕೊಳ್ಬೇಡ. This is the real fact. ಯಾಕೋ ಇಷ್ಟ ಅನ್ಸಲ್ಲ ಭಂಡಾರಿಗೆ. ಅದನ್ನು ಮುಖ್ಯ ಮಾಡಿಕೊಂಡು ಬೇರೆಯವರಿಗೆ ತೀರಾ ಸಂಭಾವಿತನಾಗಿ ನಿಸರ್ಗಗೆ ಮೋಸ ಮಾಡ್ತಾ ಇಲ್ವಾ? ಭಂಡಾರಿಯ ಪ್ರಶ್ನೆಗೆ ಅವನೇನೂ ರೋಷಗೊಳ್ಳಲಿಲ್ಲ. ನಿಸರ್ಗಗೆ ಮೋಸ? ಇಲ್ಲಿ ನನಗೆ ನಾನೇ ಮೋಸ ಮಾಡ್ಕೊಳ್ಳಾರೆ ಹೆಣಗ್ತಾ ಇದ್ದೀನಿ. ಇದು ಮನಸ್ಸಾಕ್ಷಿಯ ಪ್ರಶ್ನೆ. ಆತ್ಮದ ಆರ್ತನಾದ. ನಿಂಗೆ ಪೂರ್ತಿ ತಿಳಿದ್ಮೇಲೆ ನಂಗೂ ಪ್ರಿಯಂವದಗೂ ಇರೋ ಸಂಬಂಧ ಅರ್ಥವಾಗುತ್ತೆ. ಈಗ ಮಲ್ಕೋ. 2 ದಿನ ನಿನಗೋಸ್ಕರ ನನ್ನ ಎಲ್ಲ ಪ್ರೋಗ್ರಾಂಗಳು ಕ್ಯಾನ್ಸಲ್. ಎರಡು ಕೈಗಳನ್ನು ಬೆಸೆದು ತಲೆಯ ಕೆಳಗಿಟ್ಟುಕೊಂಡು ಕಣ್ಣು ಮುಚ್ಚಿದಾಗ ತೀರ ಉತ್ಸಾಹವಾಗಿ ಸಂತೋಷವಾಯಿತು. ಶಶಾಂಕನ ಎದೆಯಾಳದಲ್ಲಿ ಒಂದು ಕತೆ ಇದೆ ಎನಿಸಿತು. ಭಂಡಾರಿಗೆ ಬೆಳಗ್ಗೆ ಎಚ್ಚರವಾಗುವ ವೇಳೆಗೆ ಎದ್ದು ಹೋಗಿದ್ದ ಶಶಾಂಕ್. ಬಹುಶಃ ಮಧ್ಯರಾತ್ರಿಯೇ ಎದ್ದು ಹೋಗಿರಬೇಕೆಂದುಕೊಂಡ. ಇವನ ಸ್ನಾನ ಮುಗಿಯುವ ವೇಳೆಗೆ ಕಾಫಿ ತಂದಿಟ್ಟಳು. ಒಂದು ಸಣ್ಣ ಕ್ಲಿಪ್ ಅವನ ಕೈಗೆ ಕೊಟ್ಟು, ಇನ್ನು 10 ನಿಮಿಷದಲ್ಲಿ ಸಿದ್ಧವಾಗಬೇಕು. ಇಲ್ಲಾಂದ್ರೆ ಪ್ರೋಗ್ರಾಂ ಕ್ಯಾನ್ಸಲ್ ಆಗುವ ಸಾಧ್ಯತೆ ಇದೆ. ಎಚ್ಚರಿಕೆಯ ನೋಟಿಸ್ನಂತಿತ್ತು. 10 ನಿಮಿಷವೇನು, ಅವನಿಗೆ 5 ನಿಮಿಷ ಸಾಕಾಯಿತು. ಹೊರಗೆ ಬಂದ ವೇಳೆಗೆ ಒಂದು ಗ್ರೂಪ್ ಫೋಟೋಗೆ ಆಗುವಷ್ಟು ಜನ ಇದ್ದರು ಹಾಲ್ನಲ್ಲಿ. ಕೆಲವರು ಪರಿಚಯವಿತ್ತು, ಇನ್ನು ಕೆಲವರು ಅಪರಿಚಿತರು. ಇವರು ನನ್ನ ಅಕ್ಕ ಭಾವ. ಮದುವೆಯಲ್ಲಿ ನೋಡಿದ್ದೀಯ ಮಾತ್ರವಲ್ಲ, ಆಗಾಗ ನೋಡಿರ್ಬೋದು. ತವರು ಮನೆಯಾದುದರಿಂದ ಆಗಾಗ ಬಂದು ಹೋಗುವುದರ ಜೊತೆಗೆ ಮಗಳನ್ನು ತಮ್ಮನಿಗೆ ಕೊಟ್ಟು ಬೀಗರಾಗುವ ಛಲ ಹೊತ್ತಿದ್ದರಿಂದ ಬಂದು ಹೋಗುವುದು ಸ್ವಲ್ಪ ಜಾಸ್ತಿಯೇ ಇತ್ತು. ಭಾರ್ಗವಿಗೆ ಸಲಿಗೆಯಿಂದ ಕಣ್ಣೊಡೆದಾಗ ಆಕೆಯ ಮುಖ ಕೆಂಪಾಯಿತು. ಕೆಂಪಾದರೂ ನಗುವ ಯತ್ನ ಮಾಡಿದರು. ಆಮೇಲೆ ಸುಮ್ಮನಾಗಲಿಲ್ಲ. ನಿಸರ್ಗಗೆ ಮಾತನಾಡಲು ಅವಕಾಶ ಕೊಡಬಾರದೆನ್ನುವ ಉದ್ದೇಶದಿಂದ ಸೇರಿಸಿಕೊಂಡವರೆಲ್ಲರನ್ನೂ ಪರಿಚಯ ಮಾಡಿದ.
ಸಾಕು ಸಾಕು, ಇದೇನು ಪರಿಚಯಿಸುವ ವಿಧಾನ, ನಮ್ಗೆ ಭಂಡಾರಿ ಗೊತ್ತು ಬಿಡು ಮುನಿಸಿನಿಂದ ಬೈದಾಗ ಜ್ಯೋತಿ ಎತ್ತಿಕೊಂಡಿದ್ದ ಮಗು ಬೆಪ್ಪಗೆ ನೋಡುತ್ತಿತ್ತು. ಸ್ವಲ್ಪ ಬನ್ನಿ ನಿಸರ್ಗ ಅವನನ್ನು ರೂಮಿಗೆ ಕರೆದೊಯ್ದಾಗ ನೀನೇನು ಹೇಳ್ಬೇಡ, ನಿನ್ ಮಾತು ಕೇಳೋಲ್ಲ, ನಿನ್ನ ನನ್ ಜೊತೆ ಕರ್ಕೊಂಡು ಹೋಗಲ್ಲ, ನನ್ನ ಆರಾಮಾಗಿ 2 ದಿನ ಬಿಡು ಎಂದು ಕಟುವಾಗಿಯೇ ಹೇಳ್ದ. ಸಪ್ಪಗಾದಳು ನಿಸರ್ಗ. ಮತ್ತೆ ಮೃದುವಾದ ಕೆನ್ನೆ ತಟ್ಟಿ, ನಿನ್ನ ಮಾತುಗಳಿಂದ ನನಗೆ ಬಿಡುಗಡೆ ಬೇಕು. ವರ್ಷಗಳ ಮೇಲೆ ಭಂಡಾರಿ ಬಂದಿದ್ದಾನೆ. ಅಪರೂಪಕ್ಕೆ ಅವನ ಜೊತೆ ಆರಾಮಾಗಿ ಸುತ್ತಾಡಬೇಕು, ಮಾತಾಡಬೇಕು. ನಿನ್ನ ಡಿಸ್ಟರ್ಬ್ ಬೇಡ ಅಂತಲೇ ಹೊರಗಡೆ ಹೋಗ್ತಾ ಇರೋದು. ಇನ್ಮುಂದೆ ಮಾತು ಬೇಡ ಹೇಳಿ ಹೊರಬಂದ. ಇಂದು ಗಟ್ಟಿಯಾಗಿದ್ದ. ಶಶಾಂಕ್ ಹೇಳಿದಂತೆ ಪುಟ್ಟ ಹಿಲ್ ಸ್ಟೇಷನ್ ಕೂಡ ಅತ್ಯಂತ ಸುಂದರವೂ ಪ್ರಶಾಂತವೂ ಆಗಿತ್ತು. ಬ್ಯೂಟಿಫುಲ್, ಮಾರ್ವಲಸ್, ನಿನ್ನ ಆಯ್ಕೆ ವಂಡರ್ಫುಲ್ ಎಂದ ಭಂಡಾರಿ. ಎರಡೂ ಕೈಗಳನ್ನ ಪ್ಯಾಂಟ್ ಜೋಬಿನೊಳಗೆ ತುರುಕುತ್ತಾ ಶಶಾಂಕ್ ಮಾತನಾಡಲಿಲ್ಲ. ಬಂದ ಮೆಟ್ಟಿಗೆ ಏನೋ ಹೇಳಿ ಒಂದೆರಡು ಸಲ ಇಡೀ ಫ್ಯಾಮಿಲಿ ಪಿಕ್ನಿಕ್ ಅಂತ ಬಂದಿದ್ದೇ ಸದಾ ಮಾತಾಡೋ ನಿಸರ್ಗಳಿಂದ ಕನಿಷ್ಠ 10 ಸೆಕೆಂಡ್ಗಳಾದರೂ ಇದನ್ನೆಲ್ಲ ನೋಡಿ ಆನಂದಿಸೋಕ್ಕಾಗಿಲ್ಲ. ಕೆಲವು ಸಲ ಅವಳ ಮಾತು ಕೇಳ್ತಾ ಇದ್ರೆ ಈ ಪ್ರಪಂಚದಲ್ಲಿರೋ ಜನರೆಲ್ಲ ಯಾಕೆ ಮಾಯವಾಗಬಾರ್ದಂತ ಅನಿಸ್ಬಿಡುತ್ತೆ ಎಂದು ಅದನ್ನು ಸಹಜವಾಗಿಯೇ ಹೇಳಿದನು. ನೋವಿನಿಂದ ಹೇಳಿದನೋ ಜಿಗುಪ್ಸೆಯಿಂದ ಹೇಳಿದನೋ ಭಂಡಾರಿಗೆ ಗೊತ್ತಾಗಲಿಲ್ಲ. ಕಾಫಿ ಕುಡಿದು ಹೋಗಿ ಮಧ್ಯಾಹ್ನದವರೆಗೂ ಸುತ್ತಾಡಿದ ಗೆಳೆಯರು ಬರುವ ವೇಳೆಗೆ ಬಿಸಿ ಊಟ ರೆಡಿಯಾಗಿತ್ತು. ಆರಾಮಾಗಿ ಊಟ ಮಾಡಿದ ನಂತರ ಒಂದು ಡೈರಿ ತೆಗೆದು ಭಂಡಾರಿಯ ಮುಂದೆ ಹಾಕಿದ. ಇದು ನನ್ನ ಪರ್ಸನಲ್ ಡೈರಿ. ಇಂದು ಬೆಳಗ್ಗೆ ಹೊರಡುವುದನ್ನು ಕೂಡ ಬರೆದಿದ್ದೀನಿ. ಈ ಡೈರಿಯ ವಯಸ್ಸು 10 ವರ್ಷ 8 ತಿಂಗಳು. ನನ್ನ ವಿವಾಹದ 6 ತಿಂಗಳು ಮೊದಲಿನಿಂದ ಬರೆದಿಟ್ಟಿದ್ದೀನಿ. ನೀನು ಓದು. ನಂಗೂ ಪ್ರಿಯಂವದಗೂ ಇರೋ ಸಂಬಂಧದ ಬಗ್ಗೆ ಒಂದು ನಿಲುವಿಗೆ ಬಾ. ನಾನು ಮಲಗ್ತೀನಿ. ಹಾಸಿಗೆಯ ಮೇಲೆ ಹೋಗಿ ಉರುಳಿಕೊಂಡ ಶಶಾಂಕ್. ಆ ಡೈರಿಯಲ್ಲಿ ಅಂಥದ್ದೇನಿತ್ತು?